ಬನ್ನಿ, ಇವತ್ತು ಶೀತಲ ಸಮರದ ಕಾಲದಲ್ಲಿ ನಡೆದ ಒಂದು ಅತ್ಯಂತ ವಿಚಿತ್ರವಾದ ಯುಎಫ್ಒ ಘಟನೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಇಡೀ ನಗರವನ್ನೇ ಬೆಚ್ಚಿಬೀಳಿಸಿತ್ತು. ಯಾಕೆ ಗೊತ್ತಾ? ಇದು ಕೇವಲ ಒಂದು ಕಟ್ಟುಕಥೆಯಾಗಿ ಉಳಿದಿಲ್ಲ, ಬದಲಿಗೆ ಸ್ವತಃ ಸೋವಿಯತ್ ಸರ್ಕಾರವೇ ಇದರ ಬಗ್ಗೆ ಅಧಿಕೃತವಾಗಿ ವರದಿ ಮಾಡಿತ್ತು.
ನೋಡಿ, ಈ ಒಂದು ವಾಕ್ಯವೇ ಈ ಇಡೀ ಘಟನೆಯನ್ನು ಬೇರೆ ಎಲ್ಲಾ ಯುಎಫ್ಒ ಕಥೆಗಳಿಗಿಂತ ತುಂಬಾನೇ ವಿಶಿಷ್ಟವಾಗಿಸ್ತೆ. ಯಾಕಂದ್ರೆ ಇದು ಯಾವುದೋ ಪತ್ರಿಕೆ ಬರೆದ ಸುದ್ದಿಯಲ್ಲ. ಸ್ವತಃ ಸೋವಿಯತ್ ಸರ್ಕಾರದ ಅಧಿಕೃತ ಸುದ್ದಿ ಸಂಸ್ಥೆಯಾದ TASS ಇಡೀ ಜಗತ್ತಿಗೆ ನಮ್ಮಲ್ಲಿ ಅನ್ಯಗ್ರಹ ಜೀವಿಗಳು ಬಂದಿದ್ವು ಅಂತ ಘೋಷಣೆ ಮಾಡಿತು. ಸಾಮಾನ್ಯವಾಗಿ TASS ಸರ್ಕಾರದಿಂದ ಅನುಮೋದನೆಗೊಂಡ ಪಕ್ಕಾ ಆದ ಸುದ್ದಿಗಳನ್ನು ಮಾತ್ರ ಪ್ರಕಟಿಸ್ತಿತ್ತು. ಹಾಗಾಗಿ ಅವರಿಂದ ಇಂಥದ್ದೊಂದು ಘೋಷಣೆ ಬಂದಿದ್ದು ನಿಜಕ್ಕೂ ಎಲ್ಲರಿಗೂ ದೊಡ್ಡ ಆಘಾತ.
ಹಾಗಾದ್ರೆ ಸರ್ಕಾರದ ಒಂದು ಅಧಿಕೃತ ಸುದ್ದಿ ಸಂಸ್ಥೆ ಇಂತಹ ಘೋಷಣೆ ಮಾಡಿದ್ದು ಇಡೀ ಜಗತ್ತನ್ನು ಯಾಕೆ ಅಷ್ಟೊಂದು ದಿಗ್ಭ್ರಮೆಗೊಳಿಸಿತು? ಇದರ ಹಿಂದಿನ ಕಥೆ ಏನು? ನೋಡೋಣ ಬನ್ನಿ. ಸರಿ, ಈ ಘಟನೆ ನಡೆದಿದ್ದು ಸೆಪ್ಟೆಂಬರ್ ಇಪ್ಪತ್ತೇಳು ಹತ್ತೊಂಬತ್ನೂರ ಎಂಬತ್ತೊಂಬತ್ತರಂದು. ಸ್ಥಳ Voronezh ನಗರದ ಸೌತ್ ಪಾರ್ಕ್. ನಿಜ ಹೇಳಬೇಕಂದ್ರೆ ಅದೊಂದು ತೀರಾ ಸಾಮಾನ್ಯ, ತುಂಬಾನೇ ಶಾಂತವಾಗಿದ್ದ ಸಂಜೆಯಾಗಿತ್ತು. ಸಂಜೆ ಸುಮಾರು ಆರರ ಸಮಯ. ಆ ಶಾಂತವಾಗಿದ್ದ ವಾತಾವರಣಕ್ಕೆ ಇದ್ದಕ್ಕಿದ್ದಂತೆ ಭಂಗು ಬಂತು. ಮೊದಲು ಪಾರ್ಕ್ನಲ್ಲಿದ್ದ ಎಲ್ಲರಿಗೂ ಒಂದು ವಿಚಿತ್ರವಾದ ಲೋಹದ ಸದ್ದು ಕೇಳಿಸಿತು. ಕೆಲವೇ ಕ್ಷಣಗಳಲ್ಲಿ ಆಕಾಶದಲ್ಲಿ ಗುಲಾಬಿ ಮತ್ತು ನೇರಳೆ ಬಣ್ಣದ ಒಂದು ಹೊಳೆಯುವ ಗೋಳ ಕಾಣಿಸಿಕೊಂಡಿತು. ಅದು ಆಕಾಶದಲ್ಲಿ ತೇಲುತ್ತಾ ನಿಧಾನವಾಗಿ ಕೆಳಗೆ ಇಳಿಯಲು ಶುರುವಾದಾಗ ಆ ಸಾಮಾನ್ಯ ಸಂಜೆ ಒಂದ್ರೀತಿ ಅಸಾಮಾನ್ಯವಾಗಿ ಬದಲಾಗೋಕೆ ಶುರುವಾಯಿತು.
ಒಂದು ಕ್ಷಣ ಪಾರ್ಕ್ನಲ್ಲಿದ್ದ ಎಲ್ಲಾ ಚಟುವಟಿಕೆಗಳೂ ಸ್ತಬ್ಧವಾದವು. ಮಕ್ಕಳು ಆಟ ನಿಲ್ಲಿಸಿದ್ರು, ದೊಡ್ಡವರು ಮಾತು ನಿಲ್ಲಿಸಿದ್ರು. ಎಲ್ಲರ ಕಣ್ಣುಗಳು ಆಕಾಶದಲ್ಲಿದ್ದ ಆ ವಿಸ್ಮಯದ ಮೇಲೇನೆ ನೆಟ್ಟಿದ್ದವು. ಆ ನೌಕೆ ಕೆಳಗೆ ಇಳಿತಿದ್ದಂತೆ ಅದರಿಂದ ಬರ್ತಿದ್ದ ಬೆಳಕು ಇಡೀ ಜಾಗವನ್ನು ಆವರಿಸಿಕೊಂಡಿತ್ತು ಮತ್ತು ನೆಲ ಕೂಡ ಲೇಸುವಾಗಿ ಕಂಪಿಸ್ತಿರುವ ಅನುಭವ ಆಗಿತ್ತು.
ಆಕಾಶ ನೌಕೆ ನೆಲವನ್ನು ಮುಟ್ಟಿದ ಕೂಡಲೇ ಅದರ ಬಾಗಿಲು ತೆರೆದುಕೊಂಡಿತು. ಉಸಿರು ಬಿಗಿಹಿಡಿದು ನೋಡ್ತಿದ್ದ ಜನರಿಗೆ ನೌಕೆಯೊಳಗಿಂದ ಯಾರೋ ಹೊರಬರ್ತಿರೋದನ್ನು ಕಂಡಾಗ ಇನ್ನೊಂದು ದೊಡ್ಡ ಆಘಾತ ಕಾದಿತ್ತು.
ಅಲ್ಲಿ ನೋಡಿದವರ ಪ್ರಕಾರ ಆ ನೌಕೆಯಿಂದ ಹೊರಬಂದಿದ್ದು ಬರೋಬ್ಬರಿ ಮೂರು ಜೀವಿಗಳು. ಅಲ್ಲಿ ನೆರೆದಿದ್ದ ಮಕ್ಕಳು ಮತ್ತು ದೊಡ್ಡವರೆಲ್ಲರೂ ಕೂಡ ಒಂದೇ ರೀತಿ ಮೂರು ಆಕೃತಿಗಳನ್ನ ನೋಡಿದ್ದಾಗಿ ವರದಿ ಮಾಡಿದ್ದಾರೆ. ಪ್ರತ್ಯಕ್ಷದರ್ಶಿಗಳು ಕೊಟ್ಟ ವಿವರಣೆ ಇದೆಯಲ್ಲ, ಅದು ನಿಜಕ್ಕೂ ತುಂಬಾನೇ ವಿಚಿತ್ರವಾಗಿತ್ತು. ಅವರು ಹೇಳಿದ ಹಾಗೆ ಆ ಜೀವಿಗಳು ಸುಮಾರು ಎಂಟರಿಂದ ಹತ್ತು ಅಡಿ ಎತ್ತರವಿದ್ವು. ಮೈಮೇಲೆಲ್ಲ ಲೋಹದ ಸೂಟ್ಗಳನ್ನು ಹಾಕೊಂಡಿದ್ವು ಮತ್ತು ಅವರ ತಲೆಗಳು ದೇಹಕ್ಕೆ ಹೋಲಿಸಿದ್ರೆ ತುಂಬಾನೇ ಚಿಕ್ಕದಾಗಿದ್ವು. ಅವರ ನಡಿಗೆ ರೋಬೋಟ್ನಂತಿತ್ತು ಮತ್ತು ಎಲ್ಲಕ್ಕಿಂತ ವಿಚಿತ್ರ ಅಂದ್ರೆ ಅವರ ಕಣ್ಣುಗಳು ಕೆಂಪು ಬಣ್ಣದಲ್ಲಿ ಹೊಳೆಯುತ್ತಿದ್ವು.
ಈಗ ನಾವು ಈ ಘಟನೆಯ ಅತ್ಯಂತ ನಾಟಕೀಯ ಮತ್ತು ನಂಬೋಕೆ ಕಷ್ಟವಾದ ಭಾಗಕ್ಕೆ ಬರ್ತಿದ್ದೇವೆ. ಈ ಒಂದು ಘಟನೆಯೇ Voronezh ಪ್ರಕರಣವನ್ನು ಇಡೀ ಜಗತ್ತಿನಾದ್ಯಂತ ಅಷ್ಟೊಂದು ಪ್ರಸಿದ್ಧಿಗೊಳಿಸಿದ್ದು.
ಅಲ್ಲಿ ನಡೆದ ಘಟನೆ ಹೀಗಿತ್ತು ನೋಡಿ. ಆ ಮೂರು ಜೀವಿಗಳಲ್ಲಿ ಒಂದು ಮಕ್ಕಳ ಕಡೆಗೆ ತನ್ನ ಕೈಯನ್ನು ಚಾಚಿತು. ಅದರ ಕೈಯಿಂದ ಒಂದು ಬೆಳಕಿನ ಕಿರಣ ಹೊರಬಂದು ಅಲ್ಲೇ ಆಟ ಆಡುತ್ತಿದ್ದ ಹುಡುಗನೊಬ್ಬನ ಮೇಲೆ ಬಿತ್ತು. ಕ್ಷಣ ಮಾತ್ರದಲ್ಲಿ ಆ ಹುಡುಗ ಇದ್ದ ಜಾಗದಿಂದ ಮಾಯವಾದ. ಅಲ್ಲಿದ್ದವರೆಲ್ಲ ಭಯದಿಂದ ಚೀರಿಕೊಂಡ್ರು. ಆದ್ರೆ ಕೆಲವೇ ಕ್ಷಣಗಳಲ್ಲಿ ಆ ಹುಡುಗ ಮತ್ತೆ ಅದೇ ಜಾಗದಲ್ಲಿ ಪ್ರತ್ಯಕ್ಷನಾಗಿ ನಂತರ ನೆಲಕ್ಕೆ ಕುಸಿದು ಬಿದ್ದ. ಇಷ್ಟೆಲ್ಲ ಆಗೋಕೆ ತೆಗೆದುಕೊಂಡ ಸಮಯ ಎಷ್ಟು ಗೊತ್ತಾ? ನೌಕೆ ಇಳಿದಿದ್ರಿಂದ ಹಿಡಿದು ಜೀವಿಗಳು ಬಂದು, ಆ ಹುಡುಗ ಮಾಯವಾಗಿ ಮತ್ತೆ ಬಂದು, ಅವರು ವಾಪಸ್ ಹೋಗೋವರೆಗೂ ಎಲ್ಲವೂ ಕೇವಲ ಹನ್ನೆರಡೇ ನಿಮಿಷಗಳಲ್ಲಿ ನಡೆದೋಗಿತ್ತು. ಆ ಜೀವಿಗಳು ತಮ್ಮ ನೌಕೆಗೆ ಹಿಂತಿರುಗಿ ನಂಬಲಾಗದ ವೇಗದಲ್ಲಿ ಆಕಾಶಕ್ಕೆ ಹಾರಿ ಮಾಯವಾದವು. ಆದರೆ ಕಥೆ ಇಲ್ಲಿಗೆ ಮುಗೀಲಿಲ್ಲ. ಮರುದಿನ ಬೆಳಗ್ಗೆ ಪೊಲೀಸರು ಮತ್ತು ತನಿಖಾಧಿಕಾರಿಗಳು ಘಟನೆ ನಡೆದ ಸ್ಥಳಕ್ಕೆ ಬಂದ್ರು. ಅಲ್ಲಿ ಅವರಿಗೆ ಸಿಕ್ಕಿದ್ದು ಕೇವಲ ಜನರ ಮಾತುಗಳಲ್ಲ, ಬದಲಿಗೆ ಕೆಲವು ಭೌತಿಕ ಸಾಕ್ಷ್ಯಗಳು ಕೂಡ ಸಿಕ್ವು. ಅಚ್ಚರಿಯ ವಿಷಯ ಏನಂದ್ರೆ, ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳಿದ ಕಥೆಗಳು ಮತ್ತು ಭೌತಿಕ ಸಾಕ್ಷ್ಯಗಳು ಒಂದಕ್ಕೊಂದು ತಾಳೆ ಆಗ್ತಿದ್ದವು. ಜನರು ಯುಎಫ್ಒ ಇಳಿದಿತ್ತು ಅಂತ ಹೇಳಿದ ಜಾಗದಲ್ಲಿ ನೆಲದ ಮೇಲೆ ಒಂದು ದೊಡ್ಡ ವೃತ್ತಾಕಾರದ ಗುರುತು ಇತ್ತು. ಅಷ್ಟೇ ಅಲ್ಲ, ಆ ಜಾಗದಲ್ಲಿ ವಿಕಿರಣದ ಮಟ್ಟ ಅಸಾಧಾರಣವಾಗಿ ಹೆಚ್ಚಾಗಿತ್ತು ಮತ್ತು ಮನುಷ್ಯರದಲ್ಲದ ಕೆಲವು ಹೆಜ್ಜೆಗುರುತುಗಳು ಸಹ ಪತ್ತೆಯಾಗಿದ್ದವು.
ಅಲ್ಲಿನ ಸಾಕ್ಷಿಗಳ, ವಿಶೇಷವಾಗಿ ಮಕ್ಕಳ ಮಾತಿನ ವಿಶ್ವಾಸಾರ್ಹತೆಯನ್ನು ಪರೀಕ್ಷಿಸಲು ಪೊಲೀಸರು ಅವರನ್ನು ಪ್ರತ್ಯೇಕವಾಗಿ ಕೂರಿಸಿ ತಾವು ನೋಡಿದ್ದನ್ನು ಚಿತ್ರಿಸಲು ಹೇಳಿದರು. ಆಶ್ಚರ್ಯ ಅಂದ್ರೆ ಎಲ್ಲ ಮಕ್ಕಳ ಚಿತ್ರಗಳು ಬಹುತೇಕ ಒಂದೇ ರೀತಿ ಇದ್ವು. ಅದೇ ಆಕಾರದ ನೌಕೆ, ಅದೇ ರೀತಿಯ ಎತ್ತರದ ಜೀವಿಗಳು. ಇದು ಅವರೆಲ್ಲರೂ ಒಂದೇ ನೈಜ ಘಟನೆಗೆ ಸಾಕ್ಷಿಯಾಗಿದ್ದರು ಎಂಬುದಕ್ಕೆ ಒಂದು ಪ್ರಬಲ ಪುರಾವೆ ಆಯಿತು.
ಇಷ್ಟೆಲ್ಲ ಆಗಿ ದಶಕಗಳೇ ಕಳೆದು ಹೋಗಿದೆ. ಆದ್ರೂ Voronezh ಘಟನೆ ಇವತ್ತಿಗೂ ಒಂದು ಬಗೆಹರಿಯದ ರಹಸ್ಯವಾಗಿಯೇ ಉಳಿದಿದೆ ಮತ್ತು ಅದು ಹುಟ್ಟುಹಾಕಿದ ಪ್ರಶ್ನೆಗಳು ಇಂದಿಗೂ ಕೂಡ ಜೀವಂತವಾಗಿವೆ. ಹಾಗಾದ್ರೆ ಆ ದಿನ Voronezh ಪಾರ್ಕ್ನಲ್ಲಿ ನಿಜವಾಗಿಯೂ ನಡೆದಿದ್ದೇನು? ಅದು ನಿಜವಾದ ಅನ್ಯಗ್ರಹ ಜೀವಿಗಳ ಭೇಟಿಯೇ ಅಥವಾ ಭಯ ಮತ್ತು ವದಂತಿಗಳಿಂದ ಉಂಟಾದ ಒಂದು ಸಾಮೂಹಿಕ ಭ್ರಮೆಯೇ? ಆದರೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಹಾಗಿದ್ರೆ ಅಲ್ಲಿ ಪತ್ತೆಯಾದ ಆ ಭೌತಿಕ ಸಾಕ್ಷ್ಯಗಳನ್ನು ಅಷ್ಟು ಸುಲಭವಾಗಿ ತಳ್ಳಿಹಾಕೋಕೆ ಸಾಧ್ಯನಾ? ಕೊನೆಯಲ್ಲಿ ಹೇಳುವುದಾದ್ರೆ, Voronezh ಘಟನೆಯ ಸತ್ಯ ನಿಗೂಢವಾಗಿಯೇ ಉಳಿದಿದೆ. ಭೌತಿಕ ಸಾಕ್ಷ್ಯಗಳು ಮತ್ತು ಸ್ಥಿರವಾದ ಪ್ರತ್ಯಕ್ಷದರ್ಶಿಗಳ ವರದಿಗಳು ಇದ್ರೂ ಕೂಡ ಅಂದು ನಿಜವಾಗಿಯೂ ಏನಾಯ್ತು ಅಂತ ಯಾರಿಗೂ ಖಚಿತವಾಗಿ ತಿಳಿದಿಲ್ಲ. ಆ ದಿನ ರಷ್ಯಾದ ಆ ಪಾರ್ಕ್ನಲ್ಲಿ ನಿಜವಾಗಿಯೂ ಅನ್ಯಗ್ರಹ ಜೀವಿಗಳು ಇಳಿದಿದ್ವಾ ಅಥವಾ ಇದೆಲ್ಲದಕ್ಕೂ ಬೇರೆ ಏನಾದ್ರೂ ವಿವರಣೆ ಇದೆಯಾ? ಈ ಪ್ರಶ್ನೆಗೆ ಉತ್ತರ ಇಂದಿಗೂ ಸಿಕ್ಕಿಲ್ಲ.